ಸ್ಟೇಜ್ ಸಿದ್ಧವಾಗಿದೆ, ಸ್ಪಾಟ್ಲೈಟ್ ಆನ್ ಆಗಿದೆ ಮತ್ತು ಕೇಂದ್ರದಲ್ಲಿ ರಾಹುಲ್ ಗಾಂಧಿ ತಾನು ವೋಟ್ ಚೋರಿ ವಿರುದ್ಧ ಫೈಟ್ ಮಾಡ್ತಿದ್ದೇನೆ ಅಂತ ಹೇಳಿಕೊಳ್ಳುತ್ತಿದ್ದಾರೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಯಾವುದೇ ಪ್ರೂಫ್ ಇಲ್ಲ, ಕ್ರೆಡಿಬಿಲಿಟಿ ಇಲ್ಲ. ಇದು ಕೇವಲ ರಾಜಕೀಯ drama.
Doesn't matter how senior you are, how junior you are. One day, the opposition is going to come to power, and then you see what we do to you.
ಕೆಲ ತಿಂಗಳಿಂದ ರಾಹುಲ್ ಗಾಂಧಿ ಭಾರತದ ಚುನಾವಣಾ ವ್ಯವಸ್ಥೆ ಕೆಟ್ಟಿದೆ ಅಂತ ಹೇಳಿಕೊಂಡು ಬರ್ತಿದ್ದಾರೆ. ಅವರು ನಕಲಿ ವೋಟರ್ಗಳನ್ನು ಕರ್ಕೊಂಡು ಬಂದು ಅವರನ್ನೇ ಅಸಲಿ ಅಂತ ಹೇಳಿ ನಂಬಿಸ್ತಿದ್ದಾರೆ. ಸುಳ್ಳನ್ನೇ ಸತ್ಯ ಅಂತ ಹೊಸ ಕತೆ ಕಟ್ತಿದ್ದಾರೆ. ಸತ್ಯದ ಪ್ರವಾಹ ನುಗ್ಗಿದಾಗ ಅವರು ಕಟ್ತಿರೋ ಸುಳ್ಳಿನ ಕೋಟೆ ಒಡೆದು ಚೂರು ಚೂರಾಗುತ್ತೆ. ಮಹಾರಾಷ್ಟ್ರದಲ್ಲಿ ರಾಹುಲ್ 4.4% ಮತದಾರರ ಹೆಚ್ಚಳದ ಅನುಮಾನ ವ್ಯಕ್ತಪಡಿಸಿದ್ರು. ಆದರೆ ಒಂದು ಸಿಂಪಲ್ ಫ್ಯಾಕ್ಟ್ ಚೆಕ್ ಮಾಡಿದರೆ, ಕಾಂಗ್ರೆಸ್ ಆಡಳಿತದಲ್ಲಿದ್ದಾಗ 2004ರಲ್ಲಿ 4.7%, 2009ರಲ್ಲಿ 4.1% ಏರಿಕೆಯಾಗಿದೆ. ಆಗ ಪ್ರತಿ ಕಾಂಗ್ರೆಸ್ ಬೂತ್ ಏಜೆಂಟ್ ಯಾವುದೇ ಪ್ರತಿಭಟನೆ ಇಲ್ಲದೆ ಕೌಂಟ್ಗೆ ಸೈನ್ ಮಾಡಿದ್ದಾರೆ. ಇದು ಫ್ರಾಡ್ ಆಗಿದ್ದರೆ ಆಗಲೇ ಯಾಕೆ ಕೇಸ್ ಫೈಲ್ ಮಾಡಲಿಲ್ಲ? ಈಗ ಯಾಕೆ ಮಾತಾಡ್ತಾ ಇದ್ದಾರೆ? ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ರಾಹುಲ್ ಮಹದೇವಪುರದ ಬಗ್ಗೆ ಆರೋಪ ಮಾಡ್ತಾರೆ. ಇದು ಸಣ್ಣದು. ಆದರೆ ದೊಡ್ಡ ಚೇಂಜಸ್ ಆಗಿರೋ ಕ್ಷೇತ್ರಗಳ ಬಗ್ಗೆ ಒಂದು ಮಾತನ್ನೂ ಆಡಲಿಲ್ಲ. ಯಾಕೆ? ಬಿಜೆಪಿ ಭದ್ರಕೋಟೆ ಅಲ್ಲ, ಕಾಂಗ್ರೆಸ್ನ ಭದ್ರಕೋಟೆಯಾದ ಶಿವಾಜಿನಗರ ಮತ್ತು ಚಾಮರಾಜಪೇಟೆಯಲ್ಲಿ, ಇನ್ನು ಮಾಲೇಗಾಂವ್ ಸೆಂಟ್ರಲ್ನಲ್ಲಿ ಇದು 90% ಮೈನಾರಿಟಿ ಕ್ಷೇತ್ರ. ಮತದಾನ ಪ್ರಮಾಣ 43.5% ಜಿಗಿತ ಕಂಡಿದೆ. ಸಾವಿರಾರು ಅರೆಬರೆ ವಿಳಾಸದ ಮತದಾರರ ಪಟ್ಟಿಯಲ್ಲಿದ್ದಾರೆ. ಈ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಆ ಒಂದು ಸೀಟ್ ಧೂಳೆಯ ಫಲಿತಾಂಶವನ್ನೇ ಬದಲಾಯಿಸಿತು. ಆದರೆ ಇದು ರಾಹುಲ್ ಕಟ್ಟುಕತೆಯಲ್ಲಿ ಬರೋದೇ ಇಲ್ಲ. ಇವ್ರದು ಎರಡು ನಾಲಿಗೆ, ಡಬಲ್ ಸ್ಟ್ಯಾಂಡರ್ಡ್. ಕಾಂಗ್ರೆಸ್ ಗೆದ್ದಾಗ ಎಲ್ಲವೂ ಸರಿ ಅಂತಾರೆ, ಬಿಜೆಪಿ ಗೆದ್ದಾಗ ಇದು ಮೋಸ ಅಂತ ಬಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಪ್ರಕ್ರಿಯೆ ಒಂದೇ, ನಿಯಮಗಳು ಬದಲಾಗಲ್ಲ. ಆದರೆ ರಾಹುಲ್ ಗಾಂಧಿಯ ಮಾತು ಮಾತ್ರ ಬದಲಾಗ್ತಾ ಇರುತ್ತೆ. election commission ಇವರಿಗೆ ಚಾಲೆಂಜ್ ಮಾಡಿದೆ, ಲಿಖಿತವಾಗಿ ಕೊಡಿ, ಕೋರ್ಟ್ಗೆ ತೆಗೆದುಕೊಂಡು ಹೋಗಿ ಅಂತ ಹೇಳಿದೆ. ಆದರೆ ಇದಕ್ಕೆ ಸತ್ಯವನ್ನು ಸಾಬೀತು ಮಾಡಬೇಕು, ಇಲ್ಲವೇ ಸುಳ್ಳು ಆರೋಪಗಳಿಗೆ ಶಿಕ್ಷೆ ಎದುರಿಸಬೇಕು. ಆದ್ದರಿಂದ ಈ ಮತಗಳ್ಳತನ ಅನ್ನೋದು ಚರ್ಚೆಗಳಲ್ಲಿ, ರ್ಯಾಲಿಗಳಲ್ಲಿ, ಇಂಟರ್ವ್ಯೂನಲ್ಲಿ, ಸಭೆ ಸಮಾವೇಶಗಳಿಗಷ್ಟೇ ಸೀಮಿತ ಆಗಿದೆ. ಅಲ್ಲಿ ಚಪ್ಪಾಳೆ ಸಾಕು, ಸಾಕ್ಷಿ ಯಾರಿಗೂ ಕೊಡಬೇಕಾಗಿಲ್ಲ. ರಾಹುಲ್ ಗಾಂಧಿ ಈ ಡ್ರಾಮಾವನ್ನು ವಿದೇಶಕ್ಕೂ ತೆಗೆದುಕೊಂಡು ಹೋಗ್ತಾರೆ. ಭಾಷಣ ಸಂದರ್ಶನಗಳಲ್ಲಿ ತಮ್ಮನ್ನು ಓಲೈಸುವ ವಿದೇಶಿ ಮಾಧ್ಯಮಗಳಲ್ಲೂ ಮಾತಾಡ್ತಾರೆ. ನಂತರ ಆ ವರದಿಗಳನ್ನೇ ಭಾರತಕ್ಕೆ ತಂದು ಗ್ಲೋಬಲ್ ಪ್ರೂಫ್ ಅಂತ ತೋರಿಸ್ತಾರೆ. ಇದಕ್ಕೆ ಭಾರೀ ಪ್ರತಿಕ್ರಿಯೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಿದೆ ಅಂತ ಬಿಂಬಿಸಲಾಗುತ್ತೆ. ಆದರೆ ಯಾವ ಆಧಾರವೂ ಇರೋದಿಲ್ಲ. ಮರೆತಿರೋ ಸತ್ಯವನ್ನ ನೆನಪಿಸೋದಾದ್ರೆ ಬಿಹಾರ, ಕೇರಳ ಒಂದ್ ಕಡೆ ಇರಲಿ, ಇವರದೇ ವಯನಾಡಲ್ಲಿ ಲಕ್ಷಾಂತರ ಬೋಗಸ್ ಎಂಟ್ರೀಸ್ ಬಯಲಾಗಿವೆ. ಆದರೆ ಕಾಂಗ್ರೆಸ್ ಯಾವುದಕ್ಕೂ ಆಕ್ಷೇಪ ತೆಗೆದಿಲ್ಲ.
ಅವರು ಎದ್ದೇಳೋದು ಅವರ ವೋಟ್ ಬ್ಯಾಂಕಿಗೆ ಧಕ್ಕೆ ಆದರೆ ಮಾತ್ರ. ಇದನ್ನೇ ಬಿಗ್ಗರ್ ಪಿಕ್ಚರಲ್ಲಿ ನೋಡೋದಾದ್ರೆ ಇವರ ಈ ನವರಂಗಿ ನಾಟಕ ಹೊಸದೇನಲ್ಲ ಅಂತ ಗೊತ್ತಾಗೋದಕ್ಕೆ ಉದಾಹರಣೆ ಬೇಕಾದಷ್ಟಿದೆ. CAA, NRC ಹೋರಾಟ, ರೈತರ ಆಂದೋಲನ ಸೇರಿದ ಹಾಗೆ ಪ್ರತಿ ವಿಷಯವನ್ನು ಡೆಮಾಕ್ರಸಿಯ ಸಾವು ಎಂದು ಬಿಂಬಿಸುವ ಯತ್ನ ಮಾಡ್ತಾರೆ. ಇಲ್ಲಿ ಅವರ ಗುರಿ ವ್ಯವಸ್ಥೆ ಸರಿ ಮಾಡೋದಲ್ಲ, ಜನರ ನಂಬಿಕೆ ಒಡೆಯೋದು. ಕೊನೆಯದಾಗಿ ಹೇಳೋದಾದ್ರೆ, ವಿಶ್ವದಾದ್ಯಂತ ಚುನಾವಣೆಗಳು ಎಲ್ಲೂ ಪರ್ಫೆಕ್ಟ್ ಇಲ್ಲ. ಆದರೆ ಡೆಮಾಕ್ರಸಿಯನ್ನು ರಾಜಕೀಯ ಡ್ರಾಮಾಗೆ ಬಳಸಿಕೊಳ್ಳಬಾರದು. ರಾಹುಲ್ ಗಾಂಧಿಗೆ ತನ್ನ ಕೇಸ್ ಸಾಬೀತು ಮಾಡಲು ಎಲ್ಲ ದಾರಿಗಳು ಓಪನ್ ಇವೆ. ದೂರು, ದಾಖಲೆ, ಕೇಸು ಕೋರ್ಟ್ಗಳು ಮತ್ತು ಅದನ್ನು ಮೀರಿದ್ದೂ ಇದೆ. ಆದರೆ ಇವರು ಸಾಕ್ಷಿ ಸತ್ಯದ ಬದಲಿಗೆ ನಾಟಕದ ಪ್ರಚಾರ, ಸುಳ್ಳಿನ ಕತೆ ಕಟ್ಟೋದನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಫೈನಲಿ ಇದನ್ನು ಕೋರ್ಟ್ ರೂಮ್ಗೆ ಒಂದು ದಿನ ತೆಗೆದುಕೊಂಡು ಹೋಗದ ಹೊರತು ವೋಟ್ ಚೋರಿ, ಮತಗಳ್ಳತನ ಡ್ರಾಮಾ ಕೇವಲ ಒಂದು ಡ್ರಾಮಾವೇ. ಏಕೆಂದರೆ ಡೆಮಾಕ್ರಸಿಯನ್ನು ಭಾಷಣಗಳು, ಹೆಡ್ಲೈನ್ಗಳು, ಬ್ರೇಕಿಂಗ್ಗಳು ಆಳೋದಿಲ್ಲ. ಬದಲಾಗಿ ಯಾವಾಗ ಮತದಾರ ಸೈಲೆಂಟ್ ರೂಮ್ನಲ್ಲಿ ಬ್ಯಾಲೆಟ್ ಬಾಕ್ಸ್ನಲ್ಲಿ ಸರಿಯಾದ ಗುರುತಿಗೆ ಮತ ಹಾಕುತ್ತಾನೋ ಆಗಲೇ ಪ್ರಜಾಪ್ರಭುತ್ವ ಗೆಲ್ಲೋದು, ರೂಪುಗೊಳ್ಳೋದು.